ರಾಜ್ಯ ಅಥವಾ ಕೇಂದ್ರ ಸರ್ಕಾರದ ಬಜೆಟ್ ಮಂಡನೆಯ ಸಮಯದಲ್ಲಿ ಜನಸಾಮಾನ್ಯರು, ಬಡವರು, ಮಧ್ಯಮ ವರ್ಗದವರು ಅನೇಕ ಅಭಿಪ್ರಾಯ, ಆಸೆಯನ್ನು ಇಟ್ಟುಕೊಂಡಿರುತ್ತಾರೆ. ಈ ಬಜೆಟ್ನಲ್ಲಾದರೂ ಸರ್ಕಾರವು ಜನಸಾಮಾನ್ಯರ, ಬಡವರ ಮತ್ತು ಮಧ್ಯಮ ವರ್ಗದವರ ಬಗ್ಗೆ ಯೋಚನೆ ಮಾಡಿ ದಿನಬಳಕೆಯ ವಸ್ತುಗಳ ಬೆಲೆಯಾದರೂ ಕಡಿಮೆ ಮಾಡಬಹುದು ಎಂಬ ಆಸೆಯನ್ನು ಇಟ್ಟುಕೊಂಡಿರುತ್ತಾರೆ. ಆದರೆ ಸರ್ಕಾರಗಳು ಈ ಹಿಂದೆ ಬಡವರಿಗೆ ಉಪಯೋಗವಾಗುವಂತೆ ಯಾವುದೇ ರೀತಿಯಿಂದ ನಿರ್ಧಾರವನ್ನು ಕೈಗೊಂಡಿಲ್ಲ. ಆದರೆ ಇದೀಗ ಕೇಂದ್ರ ಸರ್ಕಾರ ಜನಸಾಮಾನ್ಯರಿಗೆ ಉಪಯೋಗವಾಗುವ ವಸ್ತುಗಳ ಮೇಲೆ ದಿಢೀರ್ ಜಿಎಸ್ಟಿಯನ್ನ ಕಡಿತಗೊಳಿಸಿದೆ. ಹೌದು, ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಜಾರಿಗೆ ಬರಲಿರುವ ಐದು ಪರ್ಸೆಂಟ್ ಮತ್ತು ಹದಿನೆಂಟು ಪರ್ಸೆಂಟ್ರ ಎರಡು ತೆರಿಗೆ ಸ್ಲ್ಯಾಬ್ ದರಗಳಿಗೆ ಜಿಎಸ್ಟಿ ಮಂಡಳಿ ಅನುಮೋದನೆ ನೀಡಿದೆ. ದೆಹಲಿಯಲ್ಲಿ ಐವತ್ತಾರನೇ ಜಿಎಸ್ಟಿ ಕೌನ್ಸಿಲ್ ಸಭೆಯ ನಂತರ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಮಾತನಾಡಿ, ಜನಸಾಮಾನ್ಯರು ಮತ್ತು ಮಧ್ಯಮ ವರ್ಗದ ವಸ್ತುಗಳಿಗೆ ಸಂಪೂರ್ಣ ಕಡಿತವಿದೆ ಎಂದು ಹೇಳಿದ್ದಾರೆ. ಹಾಗಾದರೆ ಮೊದಲು ದಿನಬಳಕೆಯ ವಸ್ತುಗಳ ಮೇಲೆ ಎಷ್ಟು ಪರ್ಸೆಂಟ್ ಜಿಎಸ್ಟಿ ಇತ್ತು, ಈಗ ಎಷ್ಟಕ್ಕೆ ಇಳಿಕೆ ಮಾಡಲಾಗಿದೆ ಎಂಬುದಾಗಿ ಸಂಪೂರ್ಣ ಮಾಹಿತಿಯನ್ನು ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇವೆ. ಹಾಗಾಗಿ ನೀವು ಕೂಡ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಈ ಎಲ್ಲ ಮಾಹಿತಿಗಳನ್ನ ತಿಳಿದುಕೊಳ್ಳಿ. ಮತ್ತೆ ಮರೆಯದೆ ನಮ್ಮ ಚಾನಲ್ಗೆ Subscribe ಮಾಡಿಕೊಂಡು ಇದೇ ರೀತಿಯ ಮಾಹಿತಿಗಾಗಿ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿಕೊಳ್ಳಿ. ಮೊದಲನೆಯದಾಗಿ ಜಿಎಸ್ಟಿ ಐದರಿಂದ ಶೂನ್ಯಕ್ಕೆ ಇಳಿಸಲಾದ ವಸ್ತುಗಳನ್ನು ನೋಡುವುದಾದರೆ, ಅಲ್ಟ್ರಾ ಹೈ ತಾಪಮಾನದ ಹಾಲು, ಚೇನಾ ಮತ್ತು ಪನೀರ್, ಎಲ್ಲ ಭಾರತೀಯ ಬ್ರೆಡ್ಗಳಿಗೆ ಶೂನ್ಯ ದರವನ್ನು ನೀಡಲಾಗುತ್ತದೆ. ಆದ್ದರಿಂದ ರೋಟಿ ಅಥವಾ ಪರಾಟ ಅಥವಾ ಅದು ಏನೇ ಇರಲಿ, ಎಲ್ಲವೂ ಶೂನ್ಯ ಜಿಎಸ್ಟಿ ಸ್ಲ್ಯಾಬ್ ಅಲ್ಲಿ ಬರುತ್ತದೆ. ಜಿಎಸ್ಟಿಯನ್ನು ಹನ್ನೆರಡರಿಂದ ಅಥವಾ ಹದಿನೆಂಟರಿಂದ ಐದಕ್ಕೆ ಇಳಿಸಲಾದ ವಸ್ತುಗಳನ್ನು ನೋಡುವುದಾದರೆ, ಆಹಾರ ಪದಾರ್ಥಗಳು, ನಮ್ಕಿನ್, ಭುಜಿಯಾ, ಸಾಸ್ಗಳು, ಪಾಸ್ತಾ, ತ್ವರಿತ ನೂಡಲ್ಸ್, ಚಾಕ್ಲೇಟ್ಗಳು, ಕಾಫಿ, ಕಾರ್ನ್ಫ್ಲವರ್ಗಳು, ಬೆಣ್ಣೆ, ತುಪ್ಪ ಇವೆಲ್ಲವೂ ಐದು ಪರ್ಸೆಂಟ್ ಜಿಎಸ್ಟಿಯನ್ನ ಹೊಂದಿರುತ್ತವೆ. ಇನ್ನು ಇಪ್ಪತ್ತೆಂಟರಿಂದ ಹದಿನೆಂಟಕ್ಕೆ ಇಳಿಸಲಾದ ವಸ್ತುಗಳನ್ನು ನೋಡುವುದಾದರೆ, ಹವಾ ನಿಯಂತ್ರಣ ಯಂತ್ರಗಳು, ಮೂವತ್ತೆರಡು ಇಂಚುಗಳಿಂದ ಹೆಚ್ಚಿನ ಟಿವಿಗಳು ಈಗ ಹದಿನೆಂಟು ಪರ್ಸೆಂಟ್ನಲ್ಲಿ ಎಲ್ಲ ಟಿವಿಗಳು, ಪಾತ್ರೆ ತೊಳೆಯುವ ಯಂತ್ರ, ಸಣ್ಣ ಕಾರುಗಳು, ಮುನ್ನೂರ ಐವತ್ತು ಸಿಸಿಗೆ ಸಮಾನ ಅಥವಾ ಕಡಿಮೆ ಇರುವ ಮೋಟಾರ್ ಸೈಕಲ್ಗಳ ಮೇಲೆ ಹದಿನೆಂಟು ಪರ್ಸೆಂಟ್ ಜಿಎಸ್ಟಿ ಇರಲಿದೆ. ಹಾಲು, ಪನೀರ್, ಭಾರತೀಯ ಬ್ರೆಡ್ಡುಗಳು ಸಂಪೂರ್ಣವಾಗಿ ಜಿಎಸ್ಟಿಯಿಂದ ರಿಯಾಯಿತಿ ನೀಡಲಾಗಿದ್ದು, ಇನ್ನು ಐಷಾರಾಮಿ ಸರಕು ಉತ್ಪನ್ನಗಳಿಗಾಗಿ ವಿಶೇಷ ನಲವತ್ತು ಪರ್ಸೆಂಟ್ ಸ್ಲ್ಯಾಬ್ ಅನ್ನು ರಚಿಸಲಾಗಿದೆ. ಐಷಾರಾಮಿ ಉತ್ಪನ್ನಗಳಿಗೆ ನಲವತ್ತು ಪರ್ಸೆಂಟ್ ಹೊಸ ವಿಶೇಷ ಸ್ಲ್ಯಾಬ್ ಅನ್ನು ರಚಿಸಲಾಗಿದೆ. ಈ ವರ್ಗದಲ್ಲಿ ಪಾನ್ ಮಸಾಲ, ಸಿಗರೇಟ್, ಗುಟ್ಕಾ, ಸಕ್ಕರೆ ಸೇರಿದಂತೆ ಕೆಫಿನ್ ಮಾಡಿದ ಪಾನೀಯಗಳು, ಹಣ್ಣು ಆಧಾರಿತ ಪಾನೀಯಗಳು ಮತ್ತು ಇತರೆ ಆಲ್ಕೋಹಾಲ್ಗಳು ಬರಲಿವೆ.